ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ, ಆರೋಗ್ಯ ಸೇವೆ ಸಿಗಬೇಕು ಅಂತ ಸರ್ಕಾರ ಕೋಟಿ ಕೋಟಿ ಹಣ ಖರ್ಚು ಮಾಡುತ್ತೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಉಪಯೋಗವಾಗ್ತಿದೆ? ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿಗ್ಬೇಕಿರೋ ಜಾಗ ಹೇಗಿದೆ ಅನ್ನೋದನ್ನ ಟಿವಿ ನೈನ್ ರಿಯಾಲಿಟಿ ಚೆಕ್ ಮೂಲಕ ಬಯಲು ಮಾಡಿದೆ. ಆರೋಗ್ಯ ಇಲಾಖೆಯ ಕರ್ಮಕಾಂಡವೂ ಇಲ್ಲಿದೆ ನೋಡಿ. ಹೊರಗಿನಿಂದ ನೋಡಿದ್ರೆ ಯಾವುದೋ ಗೋಡೌನ್ ಅನ್ಸುತ್ತೆ. ಒಳಗೆ ಹೋಗಿ ನೋಡಿದ್ರೆ ಶೆಡ್ನಲ್ಲೇ ಆಟ, ಶೆಡ್ನಲ್ಲೇ ಪಾಠ ಕಲಿತಿರೋ ಚಿಣ್ಣರ ಚಿಲಿಪಿಲಿ. ಇದೊಂದು ಅಂಗನವಾಡಿ ಅಂತ ನಂಬೋದಕ್ಕೂ ಕಷ್ಟ ಅನ್ಸುತ್ತೆ. ಟಿವಿ ನೈನ್ ರಿಯಾಲಿಟಿ ಚೆಕ್ನಲ್ಲಿ ಅಂಗನವಾಡಿ ಅವ್ಯವಸ್ಥೆ ಬಯಲಾಗಿದೆ. ಏಳು ವರ್ಷದಿಂದ ಇದೇ ಶೆಡ್ನಲ್ಲಿ ಅಂಗನವಾಡಿ. ಸುತ್ತಲೂ ಗಿಡಗಂಟೆ, ಕಸ, ಮಕ್ಕಳ ಜೀವಕ್ಕಿಲ್ಲ ರಕ್ಷಣೆ.
ಇದು ಅಂಗನವಾಡಿ ಕೇಂದ್ರ ಪೂರ್ತಿ ಶೀಟ್ನಿಂದ, ತಗಡಿನ ಶೀಟ್ನಿಂದ ಮಾಡಲಾಗಿದೆ. ಅಂದ್ರೆ ಈ ತಗಡಿನ ಶೀಟ್ನಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಚಿಕ್ಕ ಚಿಕ್ಕ ಮಕ್ಕಳು ಇಲ್ಲಿ ಬರ್ತಾರೆ.
ಅಧ್ವಾನದ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ ಈ ಅಂಗನವಾಡಿ. Uttara Kannada ಜಿಲ್ಲೆ Sirsi ಯ ರಾಜೀವನಗರದಲ್ಲಿನ ಅಂಗನವಾಡಿ ಕೇಂದ್ರ ತಗಡಿನ ಶೀಟ್ಗಳ ಕೆಳಗೆ ನಡೀತಿದೆ. ಏಳು ವರ್ಷದ ಹಿಂದೆ ಅಂಗನವಾಡಿ ಮಂಜೂರಾಗಿದ್ರೂ ಜಾಗ ಇಲ್ಲದೆ ಅರಣ್ಯ ಇಲಾಖೆ ಜಾಗದಲ್ಲಿ ತಗಡಿನ ಟೆಂಟ್ ಹಾಕಿಕೊಟ್ಟಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಮಕ್ಕಳು ಅಂಗನವಾಡಿಗೆ ಬರ್ತಾರೆ. ಸುತ್ತಲೂ ಗಿಡಗಂಟೆ ಇದ್ದು ಮಕ್ಕಳಿಗೂ ಸೂಕ್ತ ರಕ್ಷಣೆ ಇಲ್ಲ, ಶೌಚಾಲಯವೂ ಇಲ್ಲ. ವಿಪರ್ಯಾಸ ಅಂದ್ರೆ ಪೌಷ್ಟಿಕಾಂಶದ ಫುಡ್ ಕಿಟ್ ಪಡೆಯಲು ಬಾಣಂತಿ, ಗರ್ಭಿಣಿಯರು ಇದೇ ಅಂಗನವಾಡಿಗೆ ಬರಬೇಕು.
ಈ ಅಂಗನವಾಡಿ ಶುರುವಾಗಿ ಏಳು ವರ್ಷ ಆಯಿತು. ಆದರೆ ಇಲ್ಲಿ ಮಕ್ಕಳಿಗೆ ಅಂದರೆ ಸರಿಯಾದ ವ್ಯವಸ್ಥೆ ಇಲ್ಲ ಇಲ್ಲಿ. ಅಂದರೆ ಟಾಯ್ಲೆಟ್ ಬಂದರೆ ಟಾಯ್ಲೆಟ್ ರೂಮ್ ಇಲ್ಲ, ಮತ್ತು ರಿಸೆಸ್ಸಿಗೆ ಹೋಗಲಿಕ್ಕೂ ಸರಿಯಾಗಿ ಜಾಗ ಇಲ್ಲ. ಮತ್ತು ಅಲ್ಲಿ ಶೆಡ್ಡಲ್ಲಿ ತುಂಬ ಸೆಕೆ, ಅಲ್ಲೇ ಕೂತ್ಕೊಂಡು ಮಕ್ಕಳೆಲ್ಲ ಓದೋದೆಲ್ಲ ಮಾಡಬೇಕು. ಅಂದರೆ ಸರಿ ವ್ಯವಸ್ಥೆ ಇಲ್ಲ ಇದು.
ರಾಜ್ಯದ ಬಹುತೇಕ ಕಡೆ ಬಾಡಿಗೆ ಮನೆಯಲ್ಲೇ ಅಂಗನವಾಡಿಗಳು ನಡೀತಿವೆ. ಆದ್ರಿಲ್ಲಿ ಜಾಗ ಇಲ್ಲ ಅಂತ ಸಬೂಬು ಹೇಳ್ತಿದ್ದಾರೆ. ಅಧಿಕಾರಿಗಳಿಂದ ಕೆಲಸ ಮಾಡಿಸಬೇಕಿರೋ ಶಾಸಕರು ಇದೇ ದಾಟಿಯಲ್ಲಿ ಮಾತನಾಡ್ತಾರೆ.
ಭಾಳಷ್ಟು ಅಂಗನವಾಡಿಯ ಒಂದು ಯಾದಿಯನ್ನು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ನಾನು ಕೊಟ್ಟಿದ್ದೀನಿ ನಾನು. ಆದರೂ ಕೂಡ ನನ್ನ ಶಾಸಕರ ಅನುದಾನದಲ್ಲಿ ಭಾಳಷ್ಟು ಅಂಗನವಾಡಿಗೆ ಈಗಾಗಲೇ ಮೂಲಭೂತ ಸೌಕರ್ಯಗಳಿಗೆ ಕೆಲವು ಕಟ್ಟಡಗಳಿಗೆ ಕೊಟ್ಟು ಆದಷ್ಟು ಬೇಗ ಅದನ್ನು ಪೂರ್ಣಗೊಳಿಸಿ ಅನ್ನೋಂಥ ಅದನ್ನು ನಾನು ಈಗಾಗಲೇ ಡೈರೆಕ್ಷನ್ ಕೊಟ್ಟಿದ್ದೀನಿ.
ಇದು ಅಂಗನವಾಡಿ ಅವ್ಯವಸ್ಥೆಯಾದ್ರೆ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಕ್ಯಾನ್ಸರ್ ಸೆಂಟರ್ಗೆ ಕ್ಯಾನ್ಸರ್ ಬಂದಂತಿದೆ.
ಇದು ಹಾಸನ ಜಿಲ್ಲೆಯ ಹಿಮ್ಸ್ ಆಸ್ಪತ್ರೆಯ ಕ್ಯಾನ್ಸರ್ ಸೆಂಟರ್. ಇಲ್ಲಿ ವಿಶ್ವದರ್ಜೆಯ ಯಂತ್ರೋಪಕರಣಗಳಿದ್ರೂ ಬಳಕೆಯಾಗ್ತಿಲ್ಲ. ಬೆಡ್ ಬೇಕಾದ ಸೌಲಭ್ಯವಿದ್ರೂ ರೋಗಿಗಳಿಗೆ ಚಿಕಿತ್ಸೆ ಕೊಡೋ ವೈದ್ಯರಿಲ್ಲ. ಹದಿನಾರು ವರ್ಷದ ಹಿಂದೆ ಆರಂಭವಾದ ಕ್ಯಾನ್ಸರ್ ವಿಭಾಗ ಕಾಯಿಲೆ ಬಂದಂತೆ ನರಳ್ತಿದೆ. ತಜ್ಞ ವೈದ್ಯರನ್ನ ನೇಮಕ ಮಾಡದೆ ಆರೋಗ್ಯ ಇಲಾಖೆ ನಿರ್ಲಕ್ಷ್ಯ ತೋರಿದೆ. ಇದರಿಂದಾಗಿ ಸ್ಥಳೀಯ ರೋಗಿಗಳು ಬೆಂಗಳೂರಿನತ್ತ ತೆರಳಿ ಲಕ್ಷಾಂತರ ರೂಪಾಯಿ ತೆರ್ತಿದ್ದಾರೆ.
ಸ್ಕ್ರೀನ್ ಮಾಡೋಕ್ಕೆ ಎರಡು ಕೈ ಸಾಲ್ತಾ ಇಲ್ಲ. ಹಾಗಾಗಿ ಅದಕ್ಕೆ ನಮಗೆ ಅದಕ್ಕೂ ಮತ್ತೆ ಅಲ್ಲಿಗೆ ಬರುತ್ತದೆ ವೈದ್ಯರ ಒಂದು ಕೊರತೆಯಿಂದ. ನಮಗೆ ಕ್ಯಾನ್ಸರ್ ವಿಷಯವಾಗಿ ಮಾತಾಡ್ಬೇಕಾದ್ರೆ ನಮಗೆ ಕ್ಯಾನ್ಸರ್ ಸ್ಪೆಷಲಿಸ್ಟ್ಗಳೇ ಬೇಕು. ಆಗಲೇ ತೋರಿಸಿ ಟೇಬಲ್ ಇತ್ತಲ್ಲ, ಆ ಸ್ಪೆಷಲಿಸ್ಟ್ಗಳೆಲ್ಲ ಬೇಕು.
ಸರ್ಕಾರ ಇನ್ನಾದ್ರೂ ಬಡ ರೋಗಿಗಳಿಗೆ ಈ ಕ್ಯಾನ್ಸರ್ ಸೆಂಟರ್ ಅನ್ನ ಸಂಜೀವಿನಿಯಾಗಿ ಪರಿವರ್ತಿಸಬೇಕಿದೆ. ಹಾಸನದಿಂದ ಮಂಜುನಾಥ್ ಜೊತೆ ಸೂರಜ್, ಟಿವಿ ನೈನ್, Uttara Kannada.